ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ನನ್ನ ಕಡೆಯಿಂದ ಕ್ಲಾರಿಫೈ ಮಾಡೋದು ಇಷ್ಟೇ ನನಗೆ ಅವರ ಸಂಬಂಧ ಎರಡು ವರ್ಷ ಹಿಂದೆ ಮುಗಿದೋಗಿರೋ ಕತೆ ಸೊ ಎರಡು ವರ್ಷ ನಂತರ ಇವಾಗ ಏನಕ್ಕೆ ಬಂದು ಏನು ಮಾಡಿದ್ದಾರೆ ಅಂತ ನನಗೆ ಒಂದು ಸ್ವಲ್ಪ ಸರ್ಪ್ರೈಸ್ ಆಗಿದೆ ಸೊ ಎರಡು ವರ್ಷದಿಂದ ಕಾಂಟ್ಯಾಕ್ಟಲ್ಲಿ ಅಲ್ಲಿ ಇಲ್ದೇ ಒಬ್ಬರ ಜೊತೆ ಹರಾಸ್ಮೆಂಟ್ ಆಗಲಿ ಇಲ್ಲ ಸ್ಟಾಕಿಂಗ್ ಆಗಲಿ ಇಲ್ಲ ಅವ್ರಿಗೆ ಟ್ರಬಲ್ ಕ್ರಿಯೇಟ್ ಮಾಡೋದಾಗಲಿ ಅನ್ನೋದು ಐ ಥಿಂಕ್ ಇಟ್ಸ್ ಇಂಪಾಸಿಬಲ್ ಥಿಂಗ್ ದಟ್ ಎನಿಬಡಿ ಕ್ಯಾನ್ ಡೂನ್ ಇನ್ ಟಚ್ ವಿತ್ ಸಂಬಡಿ ಫಾರ್ ಟೂ ಲಾಂಗ್ ಇಯರ್ಸ್ ಸೊ ಅದರಿಂದ ಈ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಈ ಎರಡು ವರ್ಷದಿಂದ ನಿಮ್ಮ ಸಂಪರ್ಕ ಇಲ್ಲ ಅಂದಮೇಲೆ ಈಗ ಅಧಿಕೃತವಾಗಿ ಆಪಾದ್ಯ ಅಂತ ನೀವು ಹೇಳ್ತಿದ್ದೀರಿ ಇದು ಬರೋಕ್ಕೆ ಕಾರಣ ಏನು ಅಂತ ನಿಮ್ಗೆ ಅನ್ಸುತ್ತೆ ಅವರು ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ಆಗಸ್ಟ್ ಮಂತಲ್ಲಿ ಅವ್ರ ಮನೆಗೆ ಅವ್ರ ಮನೆ ಓನರ್ಗೆ ಯಾರೋ ಲೆಟ್ರ್ ಬರ್ತಿದಾರಂತೆ ಆ ನಂತರ ಅವರ ಫ್ರೆಂಡ್ ಅಂತ ಏನು ಕ್ಲೇಮ್ ಮಾಡ್ತಾರೆ ಅವ್ರ ವೈಫ್ಗೆ ಲೆಟರ್ ಲೆಟ್ರ್ ಅಂತೆ ಸೊ ಆ ವಿಚಾರಕ್ಕೆ ಇವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದರೆ ನಾನು ಮಾಡಿರಬಹುದು ಅಂತ ನಾನು ಮಾಡಿದ್ದೀನಿ ಅಂತ ಕನ್ಫರ್ಮ್ ಇಲ್ಲ ನಾನು ಮಾಡಿರಬಹುದು ಅಂತ ನಾನು ಮಾಡಿರಬಹುದು ಅಂತ ಹೇಳಿದಾಗ ಎಫ್ ಐ ಆರ್ ರಿಜಿಸ್ಟರ್ ಮಾಡೋಕೆ ಮುಂಚೆನೆ ನನಗೆ ಒಂದು ನೋಟಿಸ್ ಕೊಟ್ಟು ಕರೆದು ನನ್ನನ್ನು ಇನ್ವೆಸ್ಟಿಗೇಟ್ ಮಾಡಿದರೆ ಅದು ನಿಜಾಂಶ ಗೊತ್ತಾಗ್ತಾ ಇತ್ತು ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಎಫ್ ಐ ಆರ್ ಮಾಡಿ ಎಫ್ ಐ ಆರ್ ಮಾಡಿದ ನಂತರ ನನಗೆ ನೋಟಿಸ್ ಕೊಟ್ಟರು ಆರ್ ಆರ್ ನಗರ್ ಸ್ಟೇಷನವರು ಬಟ್ ಅನ್ಫಾರ್ಚುನೇಟ್ಲಿ ನಾನು ಇಂಡಿಯಾನಲ್ಲಿ ಇರಲಿಲ್ಲ ಅದರಿಂದ ನಾನು ಹೋಗೋಕ್ಕಾಗಿಲ್ಲ ಅನಂತರ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿ ಸಹ ನಾನು ಔಟ್ ಆಫ್ ಹೇಳಿದೀನಿ ಇದೀನಿ ಬಂದ್ ಬಂದ್ ಭೇಟಿ ಆಗ್ತೀನಿ ಅಂತೇಟ್ ಮಾಡಿ ಸರ್ ಈಗ ನೀವು ಹೇಳ್ತೀರಾ ಆಕೆಗೆ ನಿಮ್ಮ ಜೊತೆ ಒಳ್ಳೆ ಬಾಂಡಿಂಗ್ ಇತ್ತು ನೀವಿಬ್ರು ಚೆನ್ನಾಗೇ ಇದ್ರಿ ಅದು ಒಂದು ಅಂತರ ಕ್ರಿಯೇಟ್ ಆಗುತ್ತೆ ಅದಕ್ಕೆ ಕಾರಣ ಆಕೆಗೆಂತ ಅವ್ಯವಹಾರ ಅಂಡ್ ಅಕ್ರಮ ಸಂಬಂಧ ಅಂತ ನೀವು ಹೇಳ್ತಾ ಇರುವಂತದ್ದು ನಿಮಗೆ ಅದಕ್ಕೆ ಎಕ್ಸಾಕ್ಟ್ ಆಗಿ ಅಕ್ರಮ ಸಂಬಂಧ ಅನ್ನೋದಕ್ಕೆ ನಿಮ್ಗೆ ಏನಿದೆ ಪ್ರೂಫ್ ಏನಿದೆ ಏನಿದೆ ಅದನ್ನ ನಮ್ಗೆ ಹೇಳೋದಾದ್ರೆ ಯಾಕಂದ್ರೆ ಇತ್ತೀಚೆಗೆ ಅದು ಕಾಮನ್ ಆಗಿಬಿಟ್ಟಿದೆ ಹೆಣ್ಮಕ್ಳ ಮೇಲೆ ಈ ತರ ಆರೋಪ ಮಾಡ್ಬಿಡೋದು ಆಕೆಗೆ ಏನೋ ಇತ್ತು ಅಫೈರ್ ಇತ್ತು ಅಂತ ಹೇಳಿ ಏನಿದೆ ಪ್ರೂಫ್ ಎಕ್ಸಾಕ್ಟ್ ಆಗಿ ಸರ್ ಪ್ರಪಂಚಕ್ಕೆಲ್ಲ ಗೊತ್ತಿರೋದ ಹೆಸರು ನನ್ನ ಬಾಯಲ್ಲಿ ಹೆಸರು ಹೇಳೋಕ್ಕೂ ಇಷ್ಟಪಡಲ್ಲ ದಯವಿಟ್ಟು ಕ್ಷಮಿಸಿ ಬಟ್ ಎಲ್ಲರಿಗೂ ಗೊತ್ತಿರೋ ವಿಚಾರ ಅದು ಬಟ್ ನಿಮ್ಮ ಹೆಸರು ಹೋಗ್ತಾ ಇದೆ ಬಟ್ ಅವರ ಹೆಸರನ್ನ ಇರೋ ಇಲ್ಲೇ ಅಡ್ವಾಂಟೇಜ್ ಅಲ್ವಾ ಸೊ ವಿ ಹ್ಯಾವ್ ಟು ಅಬೈಡ್ ಬೈ ದಿ ಲಾ we can't overrule it ಸರ್ ಇವಾಗ ನೀವು ಇವತ್ತು ಸರ್ ಅದಕ್ಕೆ ಏಲ್ಮಡಿ ಸರ್ ಪ್ರೂಫ್ ಪ್ರೂಫ್ ಏನಿದೆ ಸರ್ ಅದು ಹೇಳಿ ಯಾಕಂದ್ರೆ ಅದೇ ಬರ್ತಾ ಇರೋದು ಸರ್ ಜಾಸ್ತಿ ಇವಾಗ ಅಕ್ರಮ ಸಂಬಂಧ ಇತ್ತು ಅಂತ ಹೇಳಿ ಮೇಡಂ ಇದು ಒಂದೂ ಸತಿ ಮಸೈ ಮಾರಗೆ ಹೋಗಿದ್ರು ನನ್ನ ಜೊತೆ ರಿಲೇಷನ್ ಅಲ್ಲಿ ಬಂದಾಗಲೇ ಒಂದೂ ಸತಿ ಮಸೈ ಮಾರಗೆ ಹೋಗಿದ್ರು ಆನಂತರ ಬಂದು ಬಂದರು ತಿರ್ಗ ಇನ್ನೊಂದ್ಸರ್ತಿ ಮಸಾಯಿ ಮರಾಗ ಹೋಗ್ಬೇಕು ಅಂತ ಹೇಳಿದ್ರು ತಿರ್ಗ ಒಂದ್ಸತಿ ಮಸೈ ಮಾರಿಗೆ ಹೋದ್ರು ಆನಂತರ ನಂತರ ರೆಗ್ಯುಲರ್ ಫೋನ್ ಕಾಂಟ್ಯಾಕ್ಟ್ ರೆಗ್ಯುಲರ್ ಆಗಿತ್ತು ಯಾಕಂದ್ರೆ ಫೋನಲ್ಲಿ ಗೊತ್ತಾಗ್ತಾ ಇತ್ತು ಬಿಕಾಸ್ ವಿ ವಿಲ್ ಲಿವಿಂಗ್ ಟುಗೆದರ್ ಇಟ್ ವಾಸ್ ನಾಟ್ ದಟ್ ಐ ವಾಸ್ ಲಿವಿಂಗ್ ಹೌಸ್ ಅಂಡ್ ಲಿವಿಂಗ್ ಹೌಸ್ ಸೊ ಐ ಕುಟ್ಸ್ ಸೊ ಎರಡು ಮೂರು ಸತಿ ನಾನು ಕ್ವಶನ್ ಕೇಳಿದೆ ಶಿ ನೋಟ್ ಇಟ್ ಒಂದ್ಸತಿ ನನಗೆ ಬ್ರದರ್ ಥರ ಅಂತಂದ್ರು ಇನ್ನೊಂದ್ಸತಿ ಫಾದರ್ಲಿ ಫಿಗರ್ ಫಿಫ್ಟಿ ಫೈವ್ ಇಯರ್ಸ್ ಓಲ್ಡ್ ಮನುಷ್ಯ ಮನುಷ್ಯ ಅಂತಂದಿದ್ರು ಆ ನಂತರ ತನ್ಸೇನೆಯಾಗ ಹೋಗ್ಬೇಕಾದ್ರೆ ಐ ಗಾಟ್ ಟು ನೋ ಈಸ್ ಅ ಈಸ್ ಅರಿಡ್ ಮ್ಯಾನ್ ವಿತ್ ಅ ಕೀಟ್ ಅಂತ ತನ್ಸೇನೆಯಿಂದ ಬಂದ ಮೇಲೆ ಅವ್ರ ರೆಗ್ಯುಲರ್ ಫೋನ್ ಕಾಂಟ್ಯಾಕ್ಟ್ಸು ರೆಗ್ಯುಲರ್ ಫೋನ್ ಕಾನ್ವರ್ಸೇಷನ್ಸು ಓವರ್ ಮಾಡಿದಾಗ ಐ ಗಾಟ್ ಅ ಸಸ್ಪೆಷನ್ ಸಸ್ಪೆಷನ್ ಬಂದಾಗ ಕೇಳಿದೆ ಸುಮಾರ್ ಫೋಟೋಗ್ರಾಫ್ಸ್ ಪೋಸ್ಟ್ ಮಾಡಿದ್ರು ಸುಮಾರ್ ಫೋಟೋಗ್ರಾಫ್ಸ್ ಅವ್ರ ಫೋನ್ ಅಲ್ಲಿ ಇತ್ತು ಆನಂತರ ಸುಮಾರ್ ಸತಿ ಕಮ್ಯುನಿಕೇಟ್ ಮಾಡ್ತಾ ಇದ್ರು ಸೊ ಆ ಡೌಟ್ ಮೇಲೆ ಕೇಳಿದಕ್ಕೆ ದಟ್ಸ್ ವೆನ್ ಎವ್ರಿಥಿಂಗ್ ಸ್ಟಾರ್ಟೆಡ್ ಸರ್ ಇವತ್ತು ಕರೆದಿರೋದು ಯಾವುದೋ ಡಾಕ್ಯುಮೆಂಟ್ ನೀವು ಸಬ್ಮಿಟ್ ಮಾಡ್ತೀರಾ ಅಥವಾ ಪ್ರೆಸ್ ಅವರಿಗೆ ತಿಳಿಸ್ತೀರಾ ಅಂತ ಆ ಡಾಕ್ಯುಮೆಂಟ್ ಅಲ್ಲಿ ಏನಿದೆ ಅದನ್ನ ಪ್ರಸ್ತಾಪ ಮಾಡಬಹುದು ಆ ಡಾಕ್ಯುಮೆಂಟ್ ಏನಾದರೂ ನೀಡದವರಿಗೆ ಕೊಡ್ತೀರಾ ಹೇಗೆ ಇವಾಗ ನಾನು ಕೇಳ್ಪಟ್ಟಂಗೆ ಅವ್ರು ಮಾಡಿ ಮಾಡ್ತಾರೋ ಅಲಿಗೇಷನ್ ಕಾರ್ ನನ್ನ ಹೆಸರಲ್ಲೇ ಇದೆ ಅಂತ ಅವ್ರ ಹೆಸರಲ್ಲಿ ಇಲ್ಲ ಅಂತ ಹೇಳ್ತಾರೆ ಕಾರ್ ನಂಬರ್ ಬಂದ್ಬಿಟ್ಟು ಕೆ ಜೀರೋ ತ್ರೀ ಎನ್ ಟಿ ಟೂ ತ್ರೀ ಜೀರೋ ನೈನ್ ಅಂತ ಯೂಸ್ ಮಾಡ್ತಾ ಇದ್ರು ನಮ್ಮ ಯಾವಾಗ ನಾವು ವಿ ಡ್ರಾಪ್ ಟು ಬ್ಯಾಕ್ ಟು ಅವರ್ ಹೌಸ್ ಅವ್ರ ಅಮ್ಮ ಮನೆಗೆ ಡ್ರಾಪ್ ಮಾಡಿದ್ವಿ ಅವತ್ತಿನ ದಿನ ನನ್ನ ಕಾರು ಕಾರು ಅದೆಲ್ಲ ವಾಪಸ್ ಕೊಟ್ಟು ಅಂದ್ರೆ ನೀವು ಕೊಟ್ಟಿರೋ ಗಿಫ್ಟ್ ಎಲ್ಲ ವಾಪಸ್ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ಕೊತಾ ಇದ್ದಾರೆ ಏನೇನು ಕೊಟ್ಟಿದ್ದೀರಿ ಎಲ್ಲ ವಾಪಸ್ ಕೊಟ್ಟಿದ್ದೀನಿ ಮೇಡಮ್ ಮನೆ ಫಾಲ್ಸ್ ಸೀಲಿಂಗ್ ಕೊಡ್ತಾರೆ ಸೀರೆಯಿಂದ ಹಿಡಿದು ಎಲ್ಲ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ ಸರ್ ನನ್ನ ಹತ್ರ ಏನೂ ಬಂದಿಲ್ಲ ನಾನು ಅದು ರೆಗ್ಯುಲರ್ ಸ್ಟೋರಿಯವರು ಸರ್ ಇವತ್ತಿನ ಡಾಕ್ಯುಮೆಂಟ್ ಬಗ್ಗೆ ನೀವು ಏನು ಸಬ್ಮಿಟ್ ಮಾಡ್ತೀರ ಅದ್ರ ಬಗ್ಗೆ ಡಾಕ್ಯುಮೆಂಟ್ಸ್ ಆಕ್ಚುಲಿ ಇವತ್ತು ಪೋಲಿಸ್ ಸ್ಟೇಷನ್ಗೆ ಹೋಗಿ ನಾನು ಸಬ್ಮಿಟ್ ಮಾಡಬೇಕಾಗಿತ್ತು ಮೇಡಮ್ ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಅವ್ರದೇನೋ ಬಿ ಸಿ ಶೆಡ್ಯೂಲ್ ಇದ್ದಿದ್ದರಿಂದ ನಾಳೆ ಬರೋಕ್ಕೆ ಹೇಳಿದ್ದಾರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋಕ್ಕೆ ಇನ್ವೆಸ್ಟಿಗೇಷನ್ಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಡಾಕ್ಯುಮೆಂಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅಂತ ಇತ್ತು ಇವತ್ತು ಖರೀದಿ ಬಟ್ ವೆರಿ ಅನ್ಫಾರ್ಚುನೇಟ್ಲಿ ಐ ಕುಡ್ ಪೊಲೀಸ್ ಸ್ಟೇಷನ್ ಟು ಅದಕ್ಕೆ ನಾಳೆ ಬೆಳಗ್ಗೆ ಹೋಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಆ ನಂತರ ನಮ್ಮ ಆರ್ ಎಲ್ಲರಿಗೂ ಮೇಡಮ್ ಅದರಲ್ಲಿ ಎಲ್ಲ ಎಲ್ಲ ಡಾಕ್ಯುಮೆಂಟ್ ಇದೆ ದ ದ ದ ಅಮೌಂಟ್ ಅಮೌಂಟ್ ಆಫ್ ಟ್ರಾನ್ಸಾಕ್ಷನ್ಸ್ ದಟ್ ಬಿಲ್ಸ್ ಎವ್ರಿಥಿಂಗ್ ಎವ್ರಿಥಿಂಗ್ ರೈಟ್ ಡೇ ಒನ್ ಟು ಲಾಸ್ಟ್ ಡೇಟ್ ಆರ್ಗೂ ಕಳಿಸ್ಕೊಡ್ತೀವಿ ನೋಡಿ ಸರ್ ನಾನ್ ಇವತ್ತೂ ಯಾರಿಗೂ ಹೇಳ್ಕೊಂಡಿಲ್ಲ ನಾನು ಯಾರತ್ರ ಮುಂದೆ ಬಂದೂ ಇಲ್ಲ ಅವರಾಗ ಅವ್ರ ಎರಡು ವರ್ಷ ಆದ್ಮೇಲೆ ನನ್ ಮೇಲೆ ಕಂಪ್ಲೇಂಟ್ ಕೊಟ್ರೆ ನನ್ ಮೇಲೆ ಒಂದ್ ಫಾಲ್ಸ್ ಅಲಿಗೇಷನ್ ಮಾಡಿದ್ರೆ ನಾನ್ ಸುಮ್ನೆ ಅಂತೂ ಕೂರಕ್ಕಾಗಲ್ವಲ್ಲ ನನ್ ಸೈಡ್ ಆಫ್ ದ ಸ್ಟೋರಿ ನಾನು ಹೇಳ್ಕೊಳ್ಬೇಕಲ್ವಾ ನನ್ ಸೈಡ್ ಆಫ್ ದ ಸ್ಟೋರಿ ನಾನ್ ಹೇಳ್ಕೊಳ್ಬೇಕಲ್ವಾ ಸುಮ್ನೆ ನಾನು ಕೂತಿದ್ರೆ ನಾಳೆ ದಿನ ನಾನು ತಪ್ಪು ಅಂತಾರೆ ಇದಕ್ ಇದಕ್ಕಿಂತ ಮುಂಚೆ ಎರಡು ಮೂರು ಸರ್ತಿ ಇದನ್ನ ಇಗ್ನೋರ್ ಮಾಡಿದ್ದೀನಿ ಇದಕ್ಕಿಂತ ಮುಂಚೆ ಎರಡು ಮೂರು ಸತಿ ಇದನ್ನೇ ಇಗ್ನೋರ್ ಮಾಡಿದ್ದೀನಿ ಮಹಿಳಾ ಪರಿ ಪರಿಹಾರ ಆಫೀಸ್ಗೆ ಹೋಗಿ ಮಹಿಳಾ ಪರಿಹಾರ ಆಫೀಸಲ್ಲೂ ಸಹ ಕೂತು ಮಾತಾಡಿ ಬರ್ಕೊಟ್ಟು ದಾರಿ ನಿಮ್ದು ದಾರಿ ನಮ್ದು ಅಂದ ಮೇಲೆ ಎರಡು ವರ್ಷ ಆದ್ಮೇಲೆ ಯಾರೋ ಮನೆಗೆ ಯಾರೋ ಲೆಟರ್ ಬರೆದ್ರೆ ನಾನಾಗಿರ್ಬೋದು ಅಂತ ನೀವಾಗ ನೀವು ನನ್ನನ್ನು ಹೇಳಿದ್ರ ಇಲ್ಲ ನಾನಾಗ ನಿಮ್ ನಿಮ್ ಲೂಟ್ ಬಂದ ವಾಪಸ್ ನೀವಾಗ ನೀವು ನನ್ನನ್ನು ನಾನು ನಾನೆಲ್ಲೋ ನನ್ನ ಕೆಲಸ ಕಾರ್ಯ ನೋಡ್ಕೊಂಡು ಆರಾಮಾಗಿ ಇದ್ದೆ ನನ್ ನನ್ ಇನ್ನೊಂದು ಸತಿ ಹೇಳ್ತಾ ಇದೀನಿ ನನ್ ಮರ್ತೋಗಿರೋ ಕಥೆ ಆ ಮರ್ತೋಗಿರೋ ಕತೆ ತಿರ್ಗ ಯಾಕೆ ಜ್ಞಾಪಿಸ್ತಾ ಇದಾರೆ ಆಯ್ತು ನಿಮಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದಿದ್ರೆ ನಾನು ಮಾಡ್ತಾ ಅಂತ ನನ್ನ ವೆಲ್ ವಿಶರ್ಸ್ ನನ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಿಮ್ ಪರಿಚಯ ಬರ್ತಾನೆ ನನ್ನ ಹತ್ರ ಮಾತಾಡೋದ್ ಬೇಡ ಯಾರಾದ್ರೂ ಒಬ್ಬರನ್ನ ಕೇಳ್ಬೋದಾಯ್ತಲ್ಲ ಡೈರೆಕ್ಟ್ ಆಗಿ ಹೋಗಿ ಎಫ್ ಐ ಆರ್ ಮಾಡೋ ಅಂತ ನೆಸೆಸಿಟಿ ಏನಿತ್ತು ನನಗ್ ಗೊತ್ತಿಲ್ಲ ಸರ್ ಅದೇ ಐ ಆಮ್ ವೆರಿ ಸರ್ಪ್ರೈಸ್ಡ್ ಸರ್ ಇವಾಗ ಅವರು ಕಾನೂನು ಹೊರಗೆ ಕರೆದಿದ್ರು ಇದೇನಾಯ್ತು ಅಂದ್ರೆ ಫಸ್ಟ್ ಎಫ್ ಐ ಆರ್ ಮಾಡಿದ ನಂತರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿ ಅಡ್ವೊಕೇಟ್ ಯಾರಿದ್ದಾರೆ ಶೈಲೇಶ್ ಕುಮಾರ್ ಅವರು ಶೈಲೇಶನವರು ಅವ್ರು ಎಲ್ ವಿಶ್ವರ್ ಹತ್ರ ಒಬ್ಬರ ಹತ್ರ ಮಾತಾಡಿದ್ದಾರೆ ಮಾತಾಡಿದಾಗ ಆಯ್ತು ನನಗೆ ಐ ಹ್ಯಾಡ್ ಅ ಸಸ್ಪಿಷನ್ ಸೊ ಐ ಐ ಐ ಐ ವಿಲ್ ಇಟ್ ಅಂತಾನು ಹೇಳಿ ಅದಕ್ಕೊಂದು ಡ್ರಾಫ್ಟು ಕ್ರಿಯೇಟ್ ಮಾಡಿಕೊಂಡು ಡ್ರಾಫ್ಟ್ ಕಳಿಸಿದ್ದಾರೆ ಡ್ರಾಫ್ಟ್ ಕಳಿಸಿದ ನಂತರ ನಾನು ಡ್ರಾಫ್ಟ್ ಸೈನ್ ಮಾಡಲ್ಲ ನನ್ನ ಡಿಮ್ಯಾಂಡ್ ಇದೆ ಅಂದಾಗ ವಿ ಡಿ ನಾಟ್ ಎಕ್ಸೆಪ್ಟ್ ಇಟ್ ಒಡ ನೆಸೆಸಿಟಿ ನಮ್ಗೆ ಇಲ್ಲ ಯಾಕಂದರೆ ನಾವೇನು ಮಾಡಿಲ್ಲ ಆ ನಂತರ ಹೋಗಿ ಕಮಿಷನರ್ ಆಫೀಸಲ್ಲಿ ಕಮಿಷನರ್ ಸಾಹೇಬ್ರ ಹತ್ರ ಕೂತ್ಕೊಂಡು ಯಾವುದೋ ಒಂದು ಎನ್ ಜಿ ಓನ್ ಕರ್ಕೊಂಡೋಗ್ವಿ ನೀವು ಪೊಲೀಸ್ ಅವರು ಆ್ಯಕ್ಷನ್ ತೊಗೊತಾ ಇಲ್ಲ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಅಂತ ಹೇಳಿ ನಾನು ನಿಮ್ಮ ಹೆಸರಲ್ಲಿ ಅವ್ರದ್ದು ಸೂಸೈಡ್ ಮಾಡ್ಕೊತೀನಿ ಅಂತ ರೈಟಿಂಗಲ್ಲಿ ಕೊಟ್ಟ ಮೇಲೆ ಪಾಪ ಪೊಲೀಸ್ ಅವ್ರಿಗೆ ದೇ ಹ್ಯಾಕ್ ಜಾಬ್ ಸರ್ ನಾನು ಹೇಳ್ದಂಗೆ ನಿಮ್ಗೆ ಇದು ಮರ್ತೋಗಿರೋ ಕತೆ ನನಗೆ ಈ ಕತೆ ಬೇಡ ನನಗೆ ಬೇಕಾಗಿಲ್ಲ ಈ ಕತೆ ಐ ಡೋಂಟ್ ವಾಂಟ್ ಟು ಕಂಟಿನ್ಯೂ ಜಸ್ಟ್ ಐ ಎಮ್ ಸಿಟಿಂಗ್ ಇಯರ್ ಇನ್ ಫ್ರಂಟ್ ಆಫ್ ಆಲ್ ಆಫ್ ಯೂ ಜಸ್ಟ್ ಬಿಕಾಸ್ ಶೀಸ್ ಟ್ರ್ಯಾಕ್ ಮೀನ್ ಟು ಇಟ್ ಐ ಆಮ್ ನಾಟ್ ಕಮ್ ವಾಲೆಂಟ್ರಿ ಇಯರ್ ಸರ್ ನಿಮ್ಮ ಮಾತಲ್ಲಿ ಇವಾಗ ನೀವು ಆ ರಿಲೇಷನ್ಶಿಪ್ ಗೆ ಬೆಲೆ ಕೊಡ್ತಿದ್ದೀರಾ ಅಂತ ಒಂದ್ ಸ್ವಲ್ಪ ಅನ್ನಿಸ್ತದೆ ಆದ್ರೆ ನಿಮ್ಮತ್ರ ಹತ್ರ ಇರೋದು ಒಂದೇ ಅವ್ರ ಬಗ್ಗೆ ಆರೋಪ ಮಾಡೋದಕ್ಕೆ ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ರಿಲೇಷನ್ಶಿಪ್ ಅಲ್ಲಿ ಇದ್ದಾಗ ಇಬ್ರು ಚೆನ್ನಾಗಿದ್ದು ಇಬ್ ಎಕ್ಸ್ಚೇಂಜ್ ಆಗಿರೋ ಗಿಫ್ಟ್ ಅವ್ರೇನು ಕಿರುಕುಳ ಕೊಟ್ರಿ ಅಂತ ಅವ್ರ ಆರೋಪ ಮಾಡಿದ್ದಾರೆ ನೀವು ಕಾನೂನು ಹೋರಾಟ ಮಾಡ್ಬೋದಿತ್ತು ಬಟ್ ಈ ತರ ಮೀಡಿಯಾದಲ್ಲಿ ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅನ್ನೇ ನೀವು ವಸ್ತುವಾಗಿ ಇಟ್ಕೊಂಡು ಹೇಳೋದೇ ಸರಿ ಅಂತ ಮೇಡಮ್ ಕೊಟ್ಟಿರೋ ಗಿಫ್ಟ್ ನ ವಸ್ತುವಲ್ಲ ನಾನು ಹೇಳಿದ್ದೀನಿ ಸುಮಾರು ಸತಿ ಹೇಳಿದೀನಿಂಗ್ ಅಬೌಟ್ ಇಟ್ ಬಟ್ ಇವತ್ತಿನ ದಿನ ನೀವು ಮಾಡ್ತಾ ಇರೋ ಮೇಲೆ ಆ ಪ್ರೂವ್ ಮಾಡ್ಕೋಬೇಕಂದ್ರೆ ನಮ್ಮ ನಮ್ಮ ಮಧ್ಯೆ ಏನಾಗಿತ್ತು ಅಂತ ಅಂತ ಹೇಳ್ಬೇಕಲ್ವಾ ಹೇಳ್ಬೇಕಲ್ವಾ ನಡೀತು ಸೊ ನಾನು ಹೇಳ್ತಾ ಇರೋದು ತಪ್ಪು ಅಂತ ಐ ಲೈಕ್ ಐ ಸೆಟ್ ಇಟ್ ಸಿಚುವೇಶನ್ ಫಾರ್ ಮೀ ಟು ಐ ಡಿಸ್ಕಸ್ ಅಬೌಟ್ ಇಟ್ ನನಗೆ ಮಾತಾಡೋದು ಇಂಟ್ರೆಸ್ಟ್ ಇಲ್ಲ ಬಟ್ ನೀವಾಗ ನೀವು ನನ್ನನ್ನು ಹೇಳ್ಕೊಂಡು ಬಂದು ತಿರ್ಗ ವಾಪಸ್ ಇವತ್ತು ನನ್ನನ್ನು ನಿಲ್ಸಿರೋದು ಎಲ್ಲಿ ನೀವು ಬೀದಿಯಲ್ಲಿ ನಿಲ್ಸಿದೀರ ನನಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ ನನ್ನ ಫ್ಯಾಮಿಲಿಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ ನಮ್ ನನ್ನ ಮನೆಯಲ್ಲೂ ತಂದೆ ಇದಾರೆ ತಾಯಿ ಇದಾರೆ ಅಕ್ಕ ಇದಾರೆ ತಂಗಿ ಇದಾರೆ ಇವತ್ತು ನನ್ನನ್ ಬೀದಿಯಲ್ಲಿ ನಿಲ್ಸ್ಬಿಟ್ಟು ನೀವು ಮಜಾ ತಗೊಂತ ಇದೀರ ಅಷ್ಟೇ ಈ ನನ್ನನ್ನ ಬೀದಿನಲ್ಲಿ ನಿಲ್ಸಿದ್ಮೇಲೆ ನಿಮ್ಮನ್ನ ನನ್ನ ಬೀದಿನಲ್ಲಿ ನಿಲ್ಸೋದಕ್ಕೆ ಉದ್ದೇಶ ನನ್ಗೂ ಇಲ್ವೂ ಇಲ್ವಾ ಯಾಕಂದ್ರೆ ಇದು ಮುಂಚೆ ಮೂರ್ ಸತಿ ಆಗಿದೆ ಇದರ ನನ್ನ ಮೂರ್ ಸತಿನೂ ಯಾರು ಮುಂದೆ ಬಂದಿಲ್ಲ

ಸರ್ ಇದು ಆಕ್ಚಲಿ ಎರಡ್ ಸಾವಿರದ ಹದಿನೇಳು ಕತೆ ಒಂದು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕಾಮನ್ ಫ್ರೆಂಡ್ ಮುಖಾಂತರ ಈ ಹುಡುಗಿ ನನ್ನ ಮನೆಗೆ ಬರ್ತಾರೆ ಮನೆಗೆ ಬಂದು ಅವತ್ತಿನ ದಿನ ಅವ್ರಿಗೆ ಏನೋ ಕಷ್ಟ ಆಯ್ತಂತೆ ಸೊ ಇರೋದಕ್ಕೆ ಮನೆ ಇಲ್ಲ ಅಂತ ನನ್ನ ಹತ್ರ ಬರ್ತಾರೆ ಸೊ ಆವತ್ತಿನ ದಿನ ನನ್ನ ನನ್ನ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅವ್ರದ್ದು ಕಬನ್ ಪಾರ್ಕ್ ಹತ್ರ ಒಂದು ಮನೇನ ಅವ್ರಿಗೆ ರೆಂಟ್ಗೆ ಅಂತ ಮಾಡಿಸ್ಕೊಡ್ತೀನಿ ಆನಂತರ ನನಗೆ ಅವ್ರ ಕಾಂಟ್ಯಾಕ್ಟಲ್ಲಿ ಇರೋಲ್ಲ ಟ್ವೆಂಟಿ ಟ್ವೆಂಟಿ ತ್ರೀ ಮಾರ್ಚ್ ಟ್ವೆಂಟಿ ಏಯ್ ನಮ್ಮದು ಸೌತ್ ಏಷ್ಯಾ ಅಡ್ವೊಕೇಟ್ಸ್ ಕ್ರಿಕೆಟ್ ಟೂರ್ನಮೆಂಟ್ ಅಂತ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೀತದೆ ಶ್ರೀಲಂಕಾನಲ್ಲಿ ಇತ್ತೀಸತಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಸೊ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಆ ಟೋರ್ನಮೆಂಟ್ಗೆ ಇವರು ಓಪನಿಂಗ್ ಸೆರಮೊನಿಗೆ

ಸರ್ ಫಸ್ಟ್ ಆಫ್ ಆಲ್ ಒಂದು ಕ್ವಶನ್ ತಮ್ಮೆಲ್ಲರೂ ಕೇಳ್ತೀನಿ ನೂರು ಟ್ಯಾಬ್ಲೆಟ್ ತಗೊಂಡಿದ್ರೆ ಪ್ಯಾರಾಸಿಟಮಾಲ್ ತಗೊಂಡ್ರೆ ಬದುಕೋ ಸಾಧ್ಯತೆ ಇದೆಯಾ ನಾನು ಎಷ್ಟೇ ಸ್ಟಮಕ್ ವಾಶ್ ಮಾಡಿಸಿದ್ರು ಬದುಕೋ ಸಾಧ್ಯತೆ ಇದೆಯಾ ಫಸ್ಟ್ ಅದೇ ರಾಂಗ್ ಅಲಿಗೇಷನ್ ಅಲ್ವಾ ಇನ್ನೊಂದು ಎಮ್ ಎಲ್ ಸಿ ಮಾಡಿಸ್ತೀನಿ ಅಂತ ನಾನ್ ಫೋರ್ಸ್ ಮಾಡಿದೆ ಆಸ್ಟರ್ ಹಾಸ್ಪಿಟ್ಲಲ್ಲಿ ಅಲ್ಲಿ ಎಮ್ ಎಲ್ ಸಿ ಮಾಡೋದು ಬೇಡ ಅಂತ ಅವ್ರು ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ತಂದೆ ತಾಯಿಗೆ ವಿಚಾರ ಗೊತ್ತಾಗಬಾರ್ದು ಅಂತ ಹೇಳಿದ್ದಕ್ಕೆ ನಮ್ಮ ಬೇರೆ ಹಾಸ್ಪಿಟ್ಲ್ ನಮಗೆ ಬೇಕಾಗಿರೋ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ ಐ ಸಿ ಯುನಲ್ಲಿ ಇವರು ಫೋನ್ ಇಟ್ಕೊಂಡಿದ್ರು ನಾನು ಅವ್ರಿಗೆ ಅಟೆಂಡೆಂಟ್ ಐ ಸಿ ಯು ನಾನು ಸೊ ಡಾಕ್ಟರ್ ಕರೆದು ನನ್ನನ್ನು ಸರ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ ದಯವಿಟ್ಟು ಫೋನ್ ಇಸ್ಕೊಳ್ಳಿ ನನಗೆ ಫೋನ್ ಇಸ್ಕೊಳ್ಳೋದಕ್ಕೆ ನಾನು ಕೊಡೋಲ್ಲ ಅಂತ ಗೊತ್ತಿತ್ತು ಸೊ ನಾನು ಹೇಳ್ದೆ ಅವ್ರಿಗೆ ಬಿಡು ಅವ್ರು ಸೇಫ್ಟಿ ಲಾಕರ್ ಅಲ್ಲಿ ಇರ್ತಾರೆ ನಾಳೆ ಬೆಳಗ್ಗೆ ಡಿಸ್ತಾ ಇದ್ದರೆ ಸೇಫ್ಟಿ ಲಾಕರಿಂದ ಈಸ್ಕೋ ಅಂತ ಹೇಳ್ದೆ ಕೊಡಲ್ಲ ಆದ್ರು ಕೊಡಲ್ಲ ಅಂದ ಕಿತ್ಕೊಂಡೆ ಹಿಂಗೆ ಕಿತ್ಕೊಂಡಾಗ ಕ್ಯಾನೆಲ ಸ್ವಲ್ಪ ಓಪನ್ ಆಯ್ತು ಇಷ್ಟೇ ನಡೆದಿದ್ದು ಈಗ ಬಿಟ್ರೆ ಬಟ್ಟೆ ಹಾಕಿದ್ರು ಇನ್ನೊಂದು ಇನ್ನೊಂದು ಇನ್ನೂ ಎಲ್ಲ ಸುಳ್ಳು ಎಲ್ಲ ಡಾಕುಮ್ ಎವ್ರಿಥಿಂಗ್ ಫ್ರಮ್ ಟಾಪ್ ಟು ಬಾಟಮ್ ಇನ್ಕ್ಲೂಡಿಂಗ್ ಸ್ಟೇಟ್ಮೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ರೆ ಮನೆ ಗೃಹ ಪ್ರವೇಶದಲ್ಲಿ ಅವ್ರ ಮನೆ ಗೃಹ ಪ್ರವೇಶ ಮಾಡಿದ ಮೈಸೂರಲ್ಲಿ ಆವತಿ ದಿನ ಅವ್ರ ತಾಯಿನ ಭೇಟಿ ಮಾಡಿದ್ದಾರೆ ಅವ್ರ ತಾಯಿಗೆಲ್ಲ ಗೊತ್ತಿತ್ತು ಇದನ್ನ ಜೂನ್ ಟೆಂತ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಎಂಗೇಜ್ಮೆಂಟ್ ಆಗಬೇಕು ಜೂನ್ ಲೆವೆಂತ್ ಮದುವೆ ಆಗಬೇಕು ಅಂತ ಡಿಸೈಡ್ ಆಗಿದ್ದು ಅದಾದ್ಮೇಲೆ ಇದೆಲ್ಲ ಆಗಿ ಏಪ್ರಿಲ್ ಅಲ್ಲಿ ಅವರು ಫೋನ್ಗೆಲ್ಲ ಸ್ವಿಚ್ ಆಫ್ ಮಾಡಿಕೊಂಡು

ವೆರಿ ಹೌದು ನಾನು ಸೈನ್ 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 ಅವ್ರದೇನೋ ಡಿಮ್ಯಾಂಡ್ಸ್ ಇತ್ತು ನಾನು ಕೊಡಲ್ಲ ಇಲ್ಲ ಇಲ್ಲ ನನಗೆ ಅವರು ನನಗೆ ಯಾವತ್ತು ಕಾಂಟ್ಯಾಕ್ಟ್ ಮಾಡಿಲ್ಲ ನಾನು ಅವ್ರಿಗೆ ಯಾವತ್ತೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅವ್ರಿಗೆ ಸಹ ಆವತ್ತಿನ ದಿನ ಮೊಬೈಲ್ ಆಫ್ ಮಾಡಿ ಹೋದ್ಮೇಲೆ No, no, I didn't try to get in touch with her, nor do I have a number. I don't know anything about her whereabouts. <laughs> Sullo. Uh, she was one of our brand ambassadors in Raj Cup 2024. ಅದು ಬಿಟ್ರೆ ನಂಗೆ ಅವ್ರಿಗೆ ಅಷ್ಟು ಕಷ್ಟ ಅದನ್ನ ಅವ್ರನ್ನ ಕೇಳ್ಬೇಕು ಏರ್ಪೋರ್ಟ್ ಅಲ್ಲಿ ಫ್ಲೈಟ್ ಅಲ್ಲಿ ಫ್ಲೈಟ್ ಒಳಗಡೆ ನಂಗೆ ಯಾರಾದ್ರೂ ಪಡಿಸ್ಟ್ ಹೆಂಗಾಗತ್ತೆ ಮೇಡಮ್ ಸೆಕ್ಯೂರಿಟಿ ಆಗ್ಬಿಟ್ಟು ಹೋದ್ಮೇಲೆ ನನ್ನ ಹತ್ರ ನನ್ನ ಹತ್ರ ಟಿಕೆಟ್ ಇಲ್ಲ ಅಂದ್ರೆ ಒಳಗಡೆನೇ ಹೋಗೋಕ್ಕಾಗಲ್ಲ ಬೋರ್ಡಿ ಪಾಸ್ ಇಲ್ಲಾಂದ್ರೆ ಫ್ಲೈಟ್ ಒಳಗಡೆನೆ ಹೋಗಕ್ಕಾಗಲ್ಲ ಸೊ ವೆರ್ ಎ ಕ್ವಶನ್ ಆಫ್ ಟೇಕಿಂಗ್ ಫೋಟೋಗ್ರಫ್ಸ್ ಆಯಿತು ಫೋಟೋಗ್ರಾಫ್ಸ್ ತಗೊಂಡಿದ್ರು ವಿಡಿಯೋಸ್ ತೊಗೊಂಡಿದ್ರು ಅದು ನಾವೇ ತೆಗ್ದೀವಿ ಅಂತ ಏನು ಗ್ಯಾರಂಟಿ ಯು ಆರ್ ಲಿವಿಂಗ್ ವಿತ್ ಅ ಮ್ಯಾರಿಡ್ ಮ್ಯಾನ್ ಐ ಆಮ್ ಸಾರಿ ಆರ್ ಮೇಕಿಂಗ್ ದಿಸ್ ಅಲಿಗೇಷನ್ ರೈಟ್ ನೋ ಇಟ್ ಇಸ್ ಟ್ರೂತ್ ಯು ಆರ್ ಲಿವಿಂಗ್ ವಿತ್ ಅ ಮ್ಯಾರಿಡ್ ಮ್ಯಾನ್ ಅವ್ರು ಎಂಟಿ ಮಾಡಿಸಿರೋ ಅಂತ ಏನು ಗ್ಯಾರಂಟಿ ಇಲ್ಲ ಅವ್ರ ವೆಲ್ವಿಶಸ್ ಮಾಡಿಸಿರೋ ಅಂತ ಏನು ಗ್ಯಾರಂಟಿ ಅದಕ್ಕೆ ನಾವೇ ಸಿಕ್ಕಿದ್ವಾ ನಾವೇ ಮಾಡ್ಸಿಕ್ಬೇಕಾ ಒಂದ್ ದಿನ ಫ್ರೆಂಡ್ ಮೇಡಮ್ ಎರಡು ದಿನ ಫ್ರೆಂಡ್ ಮೂರನೇ ದಿನ ಫ್ರೆಂಡ್ ನಾಲ್ಕನೇ ದಿನ ಡೌಟ್ ದಿನ ಇನ್ವೆಸ್ಟಿಗೇಷನ್ ಏಳನೇ ದಿನ ಕನ್ಕ್ಲೂಷನ್ ಎಷ್ಟು ದಿನ ಅಂತ ಒಂದು ಎಕ್ಸ್ಟ್ರಾ ಅಫೇರ್ ನೀವು ಹೌ ಲಾಂಗ್ ಕ್ಯಾನ್ ಯು ಕೀಪ್ ಇಟ್ ಹಿಡಿನ್ ಅದನ್ನ ನಾವೇ ತೆಗೆದ್ವಿ ನಾವೇ ಮಾಡಿಸಿದ್ವಿ ಅಂತ ನೀವು ಸುಮ್ನೆ ನಮ್ಮ ಮೇಲೆ ಆರೋಪ ಆಗದ್ರೆ ಸರ್ ಕಂಪ್ಲೇಂಟ್ ಕೊಡ್ಬೇಕಾಯ್ತು ಅಂದ್ರೆ ಸಾವಿರಾರು ಕಂಪ್ಲೇಂಟ್ ಕೊಡ್ಬೋದಾಯ್ತು ಸಿವಿಲ್ ಸೂಟ್ ಹಾಕ್ಬೇಕು ಅಂದಿದ್ರೆ ಇಷ್ಟೋರ್ಗೆ ರಿಕವರಿ ಸೂಟ್ಗಳು ಹತ್ತು ಹಾಕ್ಬೋದಾಯ್ತು ಎರಡು ವರ್ಷವರೆಗೂ ಕಾಯ ನೆಸೆಸಿಟಿ ನನಗೆ ಇರ್ಲಿಲ್ಲ ಹತ್ತು ರಿಕವರಿ ಸೂಟ್ ಹಾಕ್ಬೋದಾಯ್ತು ನಾನು ಯಾವುದೇ ತರ ಕಾನೂನು ಐ ಡೋಂಟ್ ಎನಿ ಲೀಗಲ್ ಆಕ್ಷನ್ ಇಸ್ ಬಿಕಾಸ್ ಐ ವಾಂಟ್ ಟು ಎಂಡ್ ಇಟ್ ಆಗದೆಲ್ಲ ಒಳ್ಳೆ ಆ ಆತರ ಜಸ್ಟ್ ಫಿನಿಶ್ ಅಂಡ್ ಬಾಂಡ್ ನೀವು ಮತ್ತೆ ಶುರುವಾಗಿದೆ ಏನ್ ಮಾಡೋಣ ಅದಕ್ಕೆ ಹೇಳಿ ಬೀದಿಗೆ ತಂಗ್ ನಿಲ್ಸವ್ರು ನಮ್ಮಣ್ಣ ಅಂತ ಅವ್ರು ಏನ್ ಕೇಸ್ ಆಗಿದ್ರು ಅದನ್ನೇ ಲೀಗಲ್ ಆಫ್ ಸೊ ಮಾಡ್ತೀನಿ ಆಕ್ಷನ್ ತೊಗೊಂಡ್ರೆ ಅವ್ರು ತಡಿಯೋಕಾಗಲ್ಲ

ಇದೇ ತರ ಇನ್ನೊಬ್ರು ಮಾಡಿದ್ರೆ ಈ ಈ ಮೀಡಿಯಾನಲ್ಲಿ ಎಲ್ಲ ಬರ್ತಾ ಇರೋ ನೋಡಿ ಅವ್ರು ನನ್ನ ನನ್ನ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ ಒಬ್ರಲ್ಲ ಮೂರು ಜನ ಮೂರು ಜನ ಥ್ರೀ ಪೀಪಲ್ ಹ್ಯಾವ್ ಟ್ರೈ ಟು ಕಾಂಟ್ಯಾಕ್ಟ್ ಮೀ ಬಿಕಾಸ್ ಐ ಆಮ್ ನಾಟ್ ಎಂಟರ್ಟೈನಿಂಗ್ ಬಿಕಾಸ್ ಐ ಡೋಂಟ್ ನೀಡ್ ಟು ನನ್ ಉದ್ದೇಶ ಇಲ್ಲ ಯಾಕಂದ್ರೆ ನಾನು ಎಷ್ಟು ಡೀಪ್ ಆಗಿ ಹೋಗ್ತೀನಿ ಇದ್ರಲ್ಲಿ ಅಷ್ಟು ಮರ್ಯಾದೆ ನಂದು ಹೋಗುತ್ತೆ ಅಷ್ಟು ಮರ್ಯಾದೆ ನಾನು ಕಳ್ಕೊಂತೀನಿ ಅದೇ ಸೇಮ್ ಒಬ್ಬರ ಹತ್ರ ಎಂಬತ್ತು ಲಕ್ಷ ಇಸ್ಕೊಂಡಿದ್ರೆ ಸೇಮ್ ಡ್ರಾಮಾ ಮೋಡಸ್ ಆಪರೇಟಿವ್ ಇಸ್ ದ ಸೇಮ್ ಟ್ಯಾಬ್ಲೆಟ್ ತಿಂತೀನಿ ಹ್ಯಾಂಗ್ ಮಾಡ್ಕೊಂತೀನಿ ಸೂಸೈಡ್ ಮಾಡ್ಕೊಂತೀನಿ ಟ್ಯಾಬ್ಲೆಟ್ ತಿಂದು ಸೇಮ್ ಆಫ್ ಮೋಡ್ ಆಫ್ ಫ್ರೆಂಡ್ ಇಸ್ ದ ಸೇಮ್ ಎವ್ರಿ ವೇರ್ ಸೊ ಸೂಯಿಸೈಡ್ ಇಸ್ ನಥಿಂಗ್ ಬಟ್ ಅ ವೆಪನ್ ಸೂಯಿಸೈಡ್ ಮಾಡ್ಕೊಳ್ಳೋರು ಯಾರು ವಿಡಿಯೋಗ್ರಫಿ ಮಾಡಿ ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳಲ್ಲ ದುಡ್ಡು ಕೊಡಕ್ ಆಗಲ್ವಲ್ಲ ವಾಪಸ್ ಇನ್ನೇನಾದ್ರು ಕೇಳಿದ್ರೆ ಅದೇ ಬೆಸ್ಟ್ ವೆಪನ್ ಅಲ್ವಾ ದಟ್ಸ್ ದ ಬೆಸ್ಟ್ ವೆಪನ್ ಅಲ್ವಾ ಸಿಂಪತಿ ಸೂಯಿಸೈಡ್ ಮಾಡ್ಕೊಂತೀನಿ ಅಂದಿದ ತಕ್ಷಣ ಸಿಂಪತಿ ಸರ್ ಸರ್ ಒಂದು ನಿಮಿಷ ನಿಮ್ಮ ವೀಕ್ನೆಸ್ ನೋಡಿ ಏನ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ ಇಷ್ಟು ನೀವು ಮಾತು ಕೇಳಿದಾಗ ನಮ್ಮ ಮನಸ್ತರ ಇರೋದು ಅದೊಂದು ತಲೆ ಹೋಗ್ತಾ ಇದೆ ನಿಮ್ಮ ವೀಕ್ನೆಸ್ ಏ ಅವರಿಗೆ ಬೆಸ್ಟ್ ಆಗ್ತಿದೆ ಅಂತ ಹೇಳಿ ನನ್ನ ವೀಕ್ನೆಸ್ ಏನಿದೆ ಸರ್ ಅಲ್ಲ ಯಾಕಂದ್ರೆ ಇಷ್ಟು ಎಮೋಷನ್ ಅನ್ನು ಹೇಳ್ತಿರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅದು ಟಾರ್ಚರ್ ಮಾಡ್ಬೇಕು ನಿಮ್ಮ ಇಂಟೆನ್ಷನ್ ಇದೆಯಾ ಅಂತ ನಿಮ್ಮ ಅನ್ಸುತ್ತಾ ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ ಸರ್ ಇಟ್ ಇಸ್ ಬೀನ್ ಅ ವೆರಿ ವೆರಿ ಸರ್ಪ್ರೈಸಿಂಗ್ ಆಕ್ಟ್ ಫಾರ್ ಮೀ ನಾನು ಮೋಸ್ಟ್ ಆಫ್ ದ ಟೈಮ್ ಈ ನಡುವೆ ಆಫ್ಲೆಟ್ ಮೋಸ್ಟ್ ಆಫ್ ದ ಟೈಮ್ ಇಂಡಿಯಾನಲ್ಲೇ ಇರಲ್ಲ ಸೆವರಲ್ ಪ್ರಾಜೆಕ್ಟ್ಸ್ ಅದರ್ ಪ್ರಾಜೆಕ್ಟ್ಸ್ ಆರ್ ಹ್ಯಾಪ್ನಿಂಗ್ ಅಕ್ರಾಸ್ ಅಕ್ರಾಸ್ ದ ವರ್ಲ್ಡ್ ಇನ್ ಫ್ಯಾಕ್ಟ್ ಸೊ ಮೋಸ್ಟ್ ಆಫ್ ದ ಟೈಮ್ ಒಂದು ಇಂಡಿಯಾನಲ್ಲಿ ಒಂದು ಹತ್ತು ದಿನ ಇದ್ದರೆ ಒಂದು ಇಪ್ಪತ್ತು ದಿನ ಪ್ರಾಡಕ್ಟ್ ಇದು ಸೊ ಐ ಐ ಐ ಐ ಐ ಐ ಟ್ ನೋ ವಾಟ್ ಆರ್ ಮೋಟಿವೇಸ್ಟ್ಯಾಂಡ್

ಒಬ್ರು ಪಾಪ ಯು ಎಸ್ ಇದ್ದಾರೆ ನನ್ನ ಯು ಎಸ್ ಕಾಂಟ್ಯಾಕ್ಟ್ ಮಾಡಿದ ನನ್ನ ಒಬ್ಬರು ಇಲ್ಲ ನನ್ನ ಲೋಕಲ್ ಅಲ್ಲಿ ಸರ್ ನನ್ನ ನನ್ನ ಉದ್ದೇಶ ಏನು ಅಂದ್ರೆ ಸರ್ ನನ್ನ ನನಗೆ ಐ ಹ್ಯಾವ್ ನೋ ಇಂಟೆನ್ಶನ್ ನನಗೆ ಫಸ್ಟ್ ಆಫ್ ಆಲ್ ಅಷ್ಟು ಪೇಷನ್ಸು ಇಲ್ಲ ಟೈಮು ಇಲ್ಲ ವೇಸ್ಟ್ ಮೈ ಟೈಮ್ ಟು ಪಿಡ್ ಲೈಕ್ ದಿಸ್ ನನ್ನ ಉದ್ದೇಶ ಏನಂದರೆ ನನ್ನನ್ನು ದಯವಿಟ್ಟು ದೂರ ಇಟ್ಬಿಡು ನಾನಂತೂ ನಿನ್ನನ್ನು ದೂರ ಇಟ್ಟಿದ್ದೀನಿ ನೀನೊಂದು ಮುಗಿದೋಗಿರೋ ಕತೆ ನನ್ನ ಜೀವನದಲ್ಲಿ ತಿರ್ಗಾ ತಿರ್ಗಾ ನನ್ನನ್ನು ಕೆಣಕ ಬೇಡ ನನ್ನ ಹತ್ರ ಐ ಡೋಂಟ್ ನೋ ವಾಟ್ ಟು ಸೇ ಐ ಪಾರ್ಟ್ ಆಫ್ ದಿಸ್ ದಿಸ್ ಹೋಲ್ ಪ್ರೋಸೆಸ್ ಇಟ್ಸ್ ವೆರಿ ಎಂಬಾರಿಂಗ್ ಫಾರ್ ಮೀ ಪ್ಲಸ್ ಮೇ ಬಿ ನಿನಗೆ ಫೇಮು ನೇಮು ಬರ್ತಾ ಇರ್ಬೋದು ಇದರಲ್ಲಿ ಬಟ್ ನನ್ಗೆ ಈ ಥರ ಫೇಮು ನೇಮು ಬೇಡ ಐವ್ ಮೇಡ್ ಎ ನಫ್ ಅಂಡ್ ಮೋರ್ ಫಾರ್ ಮೈ ಸೆಲ್ಫ್ And uh, I have an empire to establish more now, and I don't want to <coughs> demolish my empire. Ready, sir? You know, nee maga or made a soft corner. Maga nee maga nee maga or kamproveda. Kamproveda. Sash, toonga, namaskara, sir. No, man, bit bitre first to the work Soft corner, nee lo, illa, sir. It is just that uh, we all are dignified people, and we have to have the decorum of ensuring that we respect women instead. As bitre, there is nothing else. And I think, Nanna uh, prakara. I've been being brought up in a family with a lot of women, so when hangs na treat to So there is no soft corner to anything. The, the only thing is I don't want to be a part of this process. It's a very embarrassing affair. Like I said again and again, I'm saying it. And they ಸರ್ ಸರ್ ಇದೆಲ್ಲ ಫ್ಯೂಚರ್ ಗೊತ್ತಾಗಿದ್ದರೆ ನಾವು ಸವಾಸ ಮಾಡ್ತಾ ಇರ್ಲಿಲ್ವಲ್ಲ ಸರ್ ಫ್ಯೂಚರ್ ಸೊ ಒನ್ಸ್ ಯು ಫಾಲ್ ಇನ್ ಲವ್ ಆಟೋಮ್ಯಾಟಿಕ್ ಆಲ್ ದಿಸ್ ಹ್ಯಾಪನ್ ಯು ಸೀಟೆಡ್ ಯು ಡೋಂಟ್ ಅಂಡರ್ಸ್ಟ್ಯಾಂಡ್ ವಾಟ್ ದ ರಿಯಾಲಿಟಿ ಇಸ್ ಮೋಸ ಆದ್ಮೇಲೆ ಮೋಸ ಆದ್ಮೇಲೆನೂ ಮೋಸ ಆಗಿ ಮನೇಲಿ ಕೂತಿದ್ವಿ ಮನೇಲಿ ಕೂತಿರೋನೋ ಬೀದಿಗೆ ಹೇಳಿದ್ರು ನಾವು ಮನೇಲಿ ಕೂತಿದ್ವಿ ಆಗಿ ಮೋಸ ಆಗಿ ಮೋಸ ಮಾಡಿಸ್ಕೊಂಡು ಮನೇಲಿ ಕೂತಿದ್ವಿ ಮನೇಲಿ ಕೂತಿರೋರ್ನ ಆಹಾ ಊಹಾ ಆಗಿರ್ಬಹುದು ಮಾಡಿರ್ಬಹುದು ಅಂತ ಹೇಳಿ ಬೀದಿ ಸೊ ಇನ್ನು ಬೀದಿ ಎಳದ್ಮೇಲೆ ಏನ್ ಮಾಡಂಗಿದ್ವಿ ನಾವು ಥ್ಯಾಂಕ್ ಯು ಯು